ಕನ್ನಡಪರ ಸಂಘಟನೆಗಳ ಹೋರಾಟಕ್ಕೆ ಜಿಲ್ಲಾಡಳಿತ don't care. Deadline ಕೊಟ್ಟರೂ ಇಂಗ್ಲಿಷ್ ನಾಮಫಲಕಗಳನ್ನ ತೆಗೆಸ್ತಾ ಇಲ್ಲ. ಕ್ರಮ ಕೈಗೊಳ್ಳದಿದ್ರೆ ತುಮಕೂರು ಬಂದ್ ಮಾಡುವ ಬಗ್ಗೆ ಎಚ್ಚರಿಕೆ. ತುಮಕೂರಿನಲ್ಲಿ ಅಂಗಡಿಗಳ ನಾಮಫಲಕಗಳಲ್ಲಿ 60% ಕನ್ನಡ ಕಡ್ಡಾಯ ಮಾಡುವಂತೆ ಆಗ್ರಹಿಸಿ ಕನ್ನಡಪರ ಹೋರಾಟಗಾರರು, ಬೀದಿ ಬದಿ ವ್ಯಾಪಾರಸ್ಥರು ಸೇರಿ ಹಲವು ಸಂಘಟನೆಗಳು ಫೆಬ್ರವರಿ 7ರಂದು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ನಗರದ ಟೌನ್ ಹಾಲ್ ಸರ್ಕಲ್ನಿಂದ ಡಿಸಿ ಕಚೇರಿಯವರೆಗೂ ಮೆರವಣಿಗೆ ಮೂಲಕ ತೆರಳಿ ಡಿಸಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಅಲ್ಲದೆ ಪಾಲಿಕೆ ಆಯುಕ್ತರಿಗೂ ಕೂಡಲೇ ಅಂಗಡಿಗಳಲ್ಲಿದ್ದ ಇಂಗ್ಲಿಷ್ ನಾಮಫಲಕಗಳನ್ನು ತೆಗೆದುಹಾಕುವಂತೆ ಆಗ್ರಹಿಸಿದ್ರು. ಒಂದು ವೇಳೆ ಕೂಡಲೇ ಕ್ರಮ ಕೈಗೊಳ್ಳದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆದರೆ ಕನ್ನಡಪರ ಸಂಘಟನೆಗಳ ಹೋರಾಟಕ್ಕೆ ಜಿಲ್ಲಾಧಿಕಾರಿಯಾಗ್ಲಿ, ಪಾಲಿಕೆ ಆಯುಕ್ತರಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ನಮ್ಮ ಮನವಿಯನ್ನ ಸ್ವೀಕರಿಸಿ ಸಭೆ ಕರೆದು ಚರ್ಚೆ ನಡೆಸಿಲ್ಲ. ಹೀಗಾಗಿ ಕನ್ನಡಪರ ಸಂಘಟನೆ ಮತ್ತೊಂದು ಹೋರಾಟ ನಡೆಸಲು ಸಜ್ಜಾಗಿದೆ. ಹೌದು, ಈ ಬಗ್ಗೆ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಪ್ರಜಾಶಕ್ತಿ ಟಿವಿಯೊಂದಿಗೆ ಮಾತನಾಡಿದ್ದು, ಈವರೆಗೂ ಅಧಿಕಾರಿಗಳು ನಮ್ಮನ್ನ ಕರೆದು ಸಭೆ ಮಾಡಿಲ್ಲ. ಅಲ್ಲದೆ ಈವರೆಗೂ ಇಂಗ್ಲಿಷ್ ಬೋರ್ಡ್ಗಳನ್ನ ತೆಗೆದು ಹಾಕುವ ಕ್ರಮವನ್ನ ಕೈಗೊಂಡಿಲ್ಲ. ಈ ಬಗ್ಗೆ ವಾಟಾಳ್ ನಾಗರಾಜ್ ಹತ್ತಿರ ಚರ್ಚೆ ಮಾಡಿದ್ದು, ಶೀಘ್ರವೇ ತುಮಕೂರು ಬಂದ್ ಮಾಡಲು ತೀರ್ಮಾನಿಸಿದ್ದೇವೆ ಎಂದಿದ್ದಾರೆ.
ಏನಿವತ್ತು ತುಮಕೂರಲ್ಲಿ ಕನ್ನಡ ನಾಮಫಲಕ 7ನೇ ತಾರೀಕು ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳು ಇವರೆಲ್ಲ ಸೇರಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಆಯುಕ್ತರಿಗೂ ನಾವು ಮನವಿ ಕೊಟ್ಟಿರ್ತೀವಿ. ಅವರು ನಮಗೆ ಏನು ನಾವು ಕಾಲ್ನಡಿಗೆ ಮುಖಾಂತರ ಟೌನ್ ಹಾಲ್ ಸರ್ಕಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಬಂದು ನಾವು ಮನವಿ ಕೊಟ್ಟು ಅವರಿಗೆ ಮನವಿ ಮಾಡ್ಕೊತೀವಿ. ನೋಡಿ, ದಯಮಾಡಿ ಕನ್ನಡ ನಾಮಫಲಕ ಏನಿದೆಯೋ ಅದನ್ನು ತೆಗೀರಿ, ಸರ್ಕಾರದ ಆದೇಶ ಆಗಿದೆ, ನೀವು ಯಾಕೆ ಇನ್ನೂ ಸುಮ್ಮನೆ ಕೈ ಕಟ್ಕೊಂಡು ಕೂತಿದ್ದೀರಾ? ಇದನ್ನು ಏನು ನಿಮ್ಮ ಅಧಿಕಾರಿಗಳಿಗೆ ಒಂದು ಚಾಲನೆ ಕೊಡಿ. 60% ಕನ್ನಡ, 40% ಇಂಗ್ಲೀಷ್ ಅನ್ನೋಂಥ ವಿಚಾರ ನೀವು ಮನವಿ ಮಾಡ್ಕೊಂಡು ನಾವು ಕೇಳ್ಕೊಂಡ್ರು ಸಹಿತ ಅವ್ರು ಇಲ್ಲಿವರೆಗೂ ಕನ್ನಡವನ್ನು ಅವ್ರು ಏನು ನಾಮಫಲಕನ ಆವರಿಸಿದಾರೋ ಅವ್ರ ವಿರುದ್ಧವಾಗಿ ಯಾವುದೇ ರೀತಿಯಾದ ಕಾನೂನು ಕ್ರಮ ಕೈಗೊಂಡಿಲ್ಲ. ಆ ವಿರುದ್ಧವಾಗಿ ಇವತ್ತು ನಮಗೆ ಆಗಿಲ್ಲ ಸರ್, ಇನ್ನೂವರೆಗೂ ತೆಗ್ಸಿಲ್ಲ ಅವರು.
ಆಗಿಲ್ಲ. ಅವತ್ತೇನು ಭರವಸೆ ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು?
ಏಳು ದಿವಸದೊಳಗಡೆ ನಾವು ನಮ್ಮನ್ನು ಮೀಟಿಂಗ್ ಎಲ್ಲ ಕರೀರಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ ಅವ್ರಿಗೆ. ಇಲ್ಲಿವರೆಗೂ ಯಾವುದೇ ರೀತಿ ಅಂತದ್ದು ಅವರು ಮನವಿ ಮೀಟಿಂಗ್ ಕರೆದಿಲ್ಲ ನಮ್ಮನ್ನು. ಆ ಒಂದು ವಿಚಾರವಾಗಿ ಇವತ್ತು ನಾವು ಏನು ಮತ್ತೆ ಕಾನೂನು ಚೌಕಟ್ಟು ಬಿಟ್ಟು ಆಚೆ ಹೋಗಬಾರ್ದು ಅನ್ನೋಂಥ ವಿಚಾರದಲ್ಲಿ ಮತ್ತೆ ಒಂದು ಮನವಿಯಿಂದ ಅವರಿಗೆ ಕೇಳ್ಕೊತಾ ಇದ್ದೀವಿ. ಕನ್ನಡ ನಾಮಫಲಕನ ಉಳಿಸಿ, ಕರ್ನಾಟಕನ ಉಳಿಸಿ ಅನ್ನೋಂಥ ವಿಚಾರವಾಗಿ ಏನು ಇವರು ಈ ಕೂಡಲೇ ಕನ್ನಡ ನಾಮಫಲಕಗಳು ಏನು ಇಂಗ್ಲೀಷ್ ಬೋರ್ಡ್ಗಳಿದೆಯೋ ಅದೆಲ್ಲ ತೆಗೆಸೋಕ್ಕೆ ತೆರವು ಮಾಡಿಕೊಡ್ಲಿಲ್ಲ ಅಂದರೆ ನಾವು ಸಾಮಾನ್ಯ ವಾಟಾಳ್ ನಾಗರಾಜ್ ಸಾಹೇಬರು ಇವಾಗ ಮಾತಾಡಿದ್ದೀನಿ, ತುಮಕೂರಲ್ಲಿ ಮಸಿ ಬಳಿಯುವಂಥ ಕೆಲಸ ಅತಿ ಶೀಘ್ರದಲ್ಲಿ ಮಾಡ್ತಾಯಿದ್ದೀವಿ. ಸಾಹೇಬರು ಬರ್ತೀವಿ ಅಂತಲೂ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ತುಮಕೂರು ಬಂದ್ ಕರೆಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಈ ಕೂಡಲೇ ಅಧಿಕಾರಿಗಳು ಎಚ್ಚರಿಸ್ಕೊಳ್ಬೇಕು ಅಂತ ನಾವು ಕೇಳ್ತಾ ಇದೀವಿ ಸರ್. ನಾವು
ಜಿಲ್ಲಾಡಳಿತ ಎಲ್ಲ ಒಂಥರ ನಿರ್ಲಕ್ಷ್ಯ ಮಾಡ್ತಾ ಇದೆ, ಮೀಟಿಂಗ್ ಕರೀದಲೆ ಅಂತ.
ಸರ್ ನಿಜವಾಗ್ಲೂ ಅವ್ರು ಏನು ಬ್ಯುಸಿ ಇದ್ದಾರೋ ಏನಿದ್ದಾರೋ ನಮ್ಗೆ ಗೊತ್ತಿಲ್ಲ. ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ವಿಚಾರವಾಗಿ ಅವ್ರು ಮಾತಾಡಬೇಕು, ಕೆಲಸ ಮಾಡಬೇಕು ಅಂತ ವಿಚಾರದಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಅವ್ರು ಯಾಕೆ ಎಲೆಕ್ಷನ್ ಮಾಡ್ತಾ ಇದ್ದಾರೆ ಏನು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ನಾವೇನು ಕರ್ನಾಟಕ ಬಿಟ್ಟು ಬೇರೆ ಹೊರ ರಾಜ್ಯದಲ್ಲಿದ್ದೀವಾ? ಕರ್ನಾಟಕದಲ್ಲಿದ್ದೀವಿ. ಹೊರ ರಾಜ್ಯದಲ್ಲಿ ತಗೊಂಡು ನಮ್ಮ ಕನ್ನಡ ಹಾಕ್ತಾರ, ಬಳಸ್ತಾರ ನೋಡೋಣ, ಬಳಸಕ್ಕೆ ಹೇಳಿ. ಆ ಒಂದು ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಆಯುಕ್ತರು ಈ ಕೂಡಲೇ ಒಂದು ಕಾನೂನು ಕ್ರಮ ಕೈಗೊಳ್ಳಬೇಕು. ಎಲ್ಲರೂ ಕನ್ನಡ ಪರ ಸಂಘಟನೆಗಳನ್ನ ಹೋರಾಟ ಏನು ರಾಜ್ಯಾಧ್ಯಕ್ಷರುಗಳಿದ್ದಾರೋ ಜಿಲ್ಲಾಧ್ಯಕ್ಷರು ಎಲ್ಲರನ್ನೂ ಮೀಟಿಂಗ್ ಕರೆಯುವಂಥ ಕೆಲಸ ಮಾಡಬೇಕು ಸರ್ ಈ ಕೂಡಲೇ. ಹಾಗಾಗಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ಹೆಸರು
ಅರುಣ್ ಕುಮಾರ್ ಏನು ರಾಜ್ಯಾಧ್ಯಕ್ಷರು, karnataka rakshana vedike ಕನ್ನಡ ಸೇನೆ, ಬಸವರಾಜ್ ಅವರು, ರೈತ ಸಂಘದವರು, ಅವರು ಸಮೇತ ನಮಗೆ ತುಂಬ ಬೆಂಬಲ ಕೊಟ್ಟಿದ್ದಾರೆ. ರಾಜ್ಯ ಕಾರ್ಯದರ್ಶಿ, ನಮ್ಮ ಜಿಲ್ಲಾ ಕಾರ್ಯದರ್ಶಿ ಶ್ರೀನಿವಾಸ್. ಈಗ ನಾವು ಒಂದು ಏನು ಕಾನೂನು ಮುಖಾಂತರವಾಗಿ ಒಂದು ಹೊರಗಡೆ ಹೋಗ್ಬಾರ್ದು ವಿಚಾರದಲ್ಲಿ ಎಚ್ಚೆತ್ಕೊಳ್ಳಿ ಅಂತ ನಾವು ಕೇಳ್ಕೊಂಡಿದ್ದೀವಿ ಸರ್.
ಒಟ್ಟು ನೀವು ಹೋರಾಟಕ್ಕೆ ಮುಂಚೆ ಎಚ್ಚೆತ್ಕೊಳ್ಳಿ ಅಂತ. ಓಕೆ.
ಇನ್ನು ಈ ವೇಳೆ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರೋ ಬಸವರಾಜು ಮಾತನಾಡಿ, ಪಾಲಿಕೆ ವ್ಯಾಪ್ತಿಗೆ ಬರುವ ಅಂಗಡಿ ಮುಂಗಟ್ಟುಗಳಲ್ಲಿರೋ ಇಂಗ್ಲಿಷ್ ಬೋರ್ಡ್ಗಳನ್ನು ತೆಗೆದುಹಾಕಬೇಕೆಂದು ಇಷ್ಟು ದಿನ ಡೆಡ್ಲೈನ್ ಕೊಟ್ಟಿದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಹೀಗಾಗಿ ಹೋರಾಟ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ.
ಇದೇ ತಿಂಗಳ 7ನೇ ತಾರೀಕು ಕಳೆದ ವಾರ ಕನ್ನಡಪರ ಸಂಘಟನೆಗಳ ಜೊತೆಯಾಗಿ ಈಗೇನು ನಿಯಮಾನುಸಾರ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಆದೇಶ 60% ಏನು ನಾಮಫಲಕಗಳಲ್ಲಿ ಪ್ರದರ್ಶನಕ್ಕೆ ನಾಮಫಲಕಗಳನ್ನ ಹಾಕಬೇಕು ಅನ್ನೋ ಆದೇಶ ಇದೆ ಸರ್ಕಾರದ್ದು. ಸೊ ಇದಕ್ಕೆ ಬೆಂಬಲಿತವಾಗಿ ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಸಿದ್ವು. ಈ ಪ್ರತಿಭಟನಾ ಪಾದಯಾತ್ರೆ ಮುಖಾಂತರ ಏನು ಮಹಾನಗರ ಪಾಲಿಕೆ ವ್ಯಾಪ್ತಿಯಿಂದ ಬಂದು ನಾವು ಮನವಿಯನ್ನು ಸಲ್ಲಿಸಿದ್ವು. ಸೊ ಇದಕ್ಕೆ ಪೂರಕವಾಗಿ ಅವತ್ತೇ ನಾವು ಕೂಡ ಕೆಲವು ದಿನಗಳ ಗಡುವನ್ನ ನಾವು ನೀಡಿದ್ವು. ಸುಮಾರು ಈಗ 7ನೇ ತಾರೀಕಿಂದ 6 ದಿನ ಕಳೆದಿದೆ. ಒಂದು ವಾರದೊಳಗಡೆ ಆದಷ್ಟು ಬೇಗ ಸಭೆ ಕರೆದು ಅದಕ್ಕೆ ಪೂರಕವಾಗಿ ಆಗಬೇಕಾಗಿರ್ತಕ್ಕಂಥ ಏನು ಜಾರಿ ಮಾಡಬೇಕಾಗಿದೆ ಜಿಲ್ಲಾಡಳಿತ ಮತ್ತು ಸ್ಥಳೀಯವಾಗಿ ಮಹಾನಗರ ಪಾಲಿಕೆಯಿಂದ. ಸೊ ಇವರು ಮಾಡಬೇಕಾಗಿರೋಂಥ ಕೆಲಸನ ಇನ್ನೂ ವಿಳಂಬ ಮಾಡ್ತಾಯಿದ್ದಾರೆ. ಮನೆ ಜಿಲ್ಲಾಧಿಕಾರಿಗಳು ಮತ್ತು ಪಾಲಿಕೆ ಆಯುಕ್ತರಿಗೆ ನಾವು ಕೇಳ್ಕೊತಾರದಿಷ್ಟೇ, ಈಗಾಗಲೇ ನಾವು ಎಚ್ಚರಿಕೆ ಕೊಟ್ಟಾಗಿದೆ. ಮುಂದಿನ ದಿನಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಅವರು ಬೋರ್ಡ್ಗಳನ್ನ ತೆರವು ಮಾಡಬೇಕಾಗತ್ತೆ. ಈ ಜಿಲ್ಲಾಡಳಿತ ಈ ಕುರಿತು ಎಚ್ಚರಿಕೆಯಿಂದ ಅತಿ ಶೀಘ್ರದಲ್ಲಿ ಸಭೆ ಕರೆದು ತಾನು ಈಗ ರಾಜ್ಯ ಸರ್ಕಾರದ ಆದೇಶನ ಯಥಾ ಪಾಲಿಸಲಿಕ್ಕೆ ಸೂಚನೆ ಕೊಡಬೇಕಾಗತ್ತೆ. ಆದಷ್ಟು ಕರೀಲಿಲ್ಲ ಅಂದರೆ ಮುಂದಿನ ನಿರ್ಧಾರಗಳಿಗೆ ನಮ್ಮ ಸಹಪಾಠಿ ಕನ್ನಡಪರ ಸಂಘಟನೆಗಳ ನಿಲುವುಗಳಿಗೆ ನಾವು ಬದ್ಧವಾಗಿದ್ದೀವಿ.
Camera person Sanjay ಜೊತೆ ದೀಪಕ್, praja shakthi TV, Tumakuru.